ಪ್ರೀತಿಯ ಮಕ್ಕಳೇ, ಇವತ್ತೊಂದು ಚಂದದ ಕತೆ ಹೇಳ್ತೀನಿ, ಆಗ್ಬೋದಲ್ವಾ? ಒಂದಾನೊಂದು ಕಾಲದಲ್ಲಿ ಬಹಳ ವರ್ಷಗಳ ಹಿಂದೆ ರಾಮಪುರ ಎಂಬ ಊರಿನಲ್ಲಿ ರಾಮಣ್ಣ ಮತ್ತು ಸೀತಕ್ಕ ಎಂಬ ದಂಪತಿಗಳಿದ್ದರು. ರಾಮಣ್ಣ ಮತ್ತು ಸೀತಕ್ಕ ಎಂಬ ಗಂಡ ಹೆಂಡತಿ ಇದ್ದರು. ಅವರಿಗೊಬ್ಬ ಮಗ ಇದ್ದ. ಅವನ ಹೆಸರು ಗೊ ಏನು ಗೊತ್ತಾ? ಶಶಿಕಾಂತ ಅಂತ ಅವನ ಹೆಸರು. ಶಶಿ ಎಂಬ ಒಬ್ಬ ಮಗ ಇದ್ದ. ಎಂಟು ವರ್ಷದ ಆ ಮಗನ ಹೆಸರು ಶಶಿ ಅಂತೇಳಿ. ತುಂಬ ಜಾಣ ಆಯ್ತ ಅವನು, ನಿಮ್ಮಾಗೇನೆ. ಒಂದ್ಸಲ ಏನಾಯಿತು ಅಂತ ಹೇಳಿದ್ರೆ, ರಾಮಪುರದಲ್ಲಿ ಪ್ರತಿ ವರ್ಷ ಜಾತ್ರೆ ನಡೆಯುತ್ತೆ. ಊರಿನ ಜನರೆಲ್ಲ ಜಾತ್ರೆಗೆ ಸೇರ್ತಾರೆ. ರಾಮಣ್ಣ ಹೇಳ್ತಾನೆ, ಕಂದ, ನಾಳೆ ಜಾತ್ರೆ ಇದೆ ಅಲ್ವಾ, ನಾವೆಲ್ಲರೂ ಮೂರು ಮಂದಿನೂ ಜಾತ್ರೆಗೆ ಹೋಗೋಣ ಅಂತ ಹೇಳ್ದ. ಶಶಿಗೆ ತುಂಬ ಖುಷಿ. ಯಾಕೆಂತ ಹೇಳಿದ್ರೆ, ಜಾತ್ರೆ ಅಂತೇಳಿ ಮೂರು ದಿನ ಅಲ್ಲಿ ರಜಾ ಕೊಟ್ಬಿಟ್ಟಿದ್ರು ಆ ಊರಿನಲ್ಲಿ. ಮಕ್ಕಳೆಲ್ಲ ಜಾತ್ರೆಗೆ ಬರಬೇಕು, ಶಾಲೆ ಮಕ್ಕಳು ಬರಬೇಕು ಅಂತೇಳಿ ಮೂರು ದಿನ ರಜೆ ಕೊಟ್ಬಿಟ್ಟಿದ್ರು, ಆಯಿತಾ. ಹೀಗಾಗಿ ಅವನು ಹೇಳ್ತಾನೆ, ಶಶಿ ಹೇಳ್ತಾನೆ, ಅಪ್ಪ ನಾಳೆ ಮಾತ್ರ ಯಾಕೆ, ಮೂರು ದಿನನೂ ನಾವು ಜಾತ್ರೆಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ಅಪ್ಪ ನಗ್ತಾರೆ, ಸರಿ ಸರಿ ನಾಳೆ ಮೊದಲು ಹೋಗೋಣ, ಆಮೇಲೆ ನೋಡುವ, ಇಷ್ಟ ಆದರೆ ಪುನಃ ಹೋಗುವ ಅಂತ ಹೇಳ್ತಾನೆ, ಆಯಿತಾ. ಅಂದರೆ ಮನೆ ಹತ್ತಿರ ಇಲ್ಲ ಜಾತ್ರೆ ನಡೆಯುವ ಜಾಗ ಇದೆಯಲ್ಲ, ಬಸ್ಸಲ್ಲಿ ಹೋಗಬೇಕು ಅವರು. ಸ್ವಲ್ಪ ದೂರ ಬಸ್ಸಲ್ಲಿ ಹೋಗಿ, ಊರಿನ ಬಸ್ಸು ಸ್ವಲ್ಪ ದೂರ ಹೋದರೆ ಜಾತ್ರೆ ನಡೆಯುವಂಥ ಸ್ಥಳ ಸಿಗುತ್ತೆ. ಹೀಗೆ ರಾಮಣ್ಣ ಮತ್ತು ಸೀತಕ್ಕ ದಂಪತಿಗಳು ಜಾತ್ರೆಗೆ ಹೋಗಬೇಕು ಅಂತೇಳಿ, ಮತ್ತು ದಾರಿನಲ್ಲೆಲ್ಲ ಹಸಿವು ಆಗ್ಬೋದು ಅಂತೇಳಿ ಸ್ವಲ್ಪ ತಿಂಡಿ, ಚಕ್ಲಿ, ಕೋಡ್ಬಳೆ, ಉಂಡೆ, ರವೆ ಉಂಡೆ ಇದನ್ನೆಲ್ಲ ಮಾಡಿ ತಯಾರು ಮಾಡಿ ಸೀತಕ್ಕ ಇಡ್ತಾಳೆ. ಆಗ ರಾಮಣ್ಣ ಹೇಳ್ತಾನೆ, ಇದೆಲ್ಲ ನೀನು ಯಾಕೆ ಕಷ್ಟಪಟ್ಟು ಮಾಡೋದೀಗ, ಅಲ್ಲಿ ಜಾತ್ರೆಯಲ್ಲಿ ಏನು ಬೇಕಾದರೂ ಸಿಗ್ತದೆ, ತಿಂದರೆ ಆಯ್ತಲ್ವಾ ಅಂತೇಳಿ. ಅದಕ್ಕೆ ಆಕೆ ಹೇಳ್ತಾಳೆ, ಇಲ್ಲ ಇಲ್ಲ, ಮನೆಯಲ್ಲಿ ಮಾಡಿದ್ದನ್ನೇ ನಾವು ತೊಗೊಂಡೋಗೋಣ, ಅಲ್ಲಿ ಜಾಸ್ತಿ ಏನೋ ತಗೊಳ್ಳೋದು ಬೇಡ, ತುಂಬ ಧೂಳಿರುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಯಾರು? ಸೀತಕ್ಕ. ಹೀಗೆ ಶಶಿ ಏನು ಅಂದರೆ ಆ ರಾತ್ರಿ ಮಲಗಿ ಬೇಗ ಊಟ ಮಾಡಿ ಮಲಗಿಕೊಂಡ್ರೆ ಅವನಿಗೆ ನಿದ್ದೆನೇ ಬರ್ತಾಯಿಲ್ಲ. ನಾಳೆ ಬೆಳಿಗ್ಗೆ ಬೇಗ ಏಳಬೇಕು, ಜಾತ್ರೆಗೆ ಹೋಗೋದುಂಟು. ಅದಕ್ಕೆ ಪಪ್ಪ ಹೇಳ್ತಾರೆ, ರಾಮಣ್ಣ ಹೇಳ್ತಾನೆ, ನೋಡು ನಾವು ಹೋಗೋದು ಜಾತ್ರೆಗೆ ಬೆಳಿಗ್ಗೆ ಅಲ್ಲ, ನೀನು ಚೆನ್ನಾಗಿ ನಿದ್ದೆ ಮಾಡು, ಗೊತ್ತಾಯ್ತಲ್ವ, ರಜಾ ಇದೆ, ನಾವು ಹೋಗೋದು ಸಂಜೆ, ಸಂಜೆ ಮೂರು ಗಂಟೆಗೆ ಊಟ ಮುಗಿಸ್ಕೊಂಡು ನಾವು ಹೋಗೋಣ ಅಂತೇಳಿ ರಾಮಣ್ಣ ಹೇಳ್ತಾನೆ. ಹೀಗೆ ಶಶಿಗೆ ರಾತ್ರಿ ಪೂರ್ತಿ ಕನಸೋ ಕನಸು, ಸಂತೆಯಲ್ಲಿ ಸುತ್ತಾಡಿದ ಹಾಗೆ. ಅವನ ಫ್ರೆಂಡ್ಸ್ ಕೂಡ ಬರ್ತಾರೆ ಅಂತ ಅವನಿಗೆ ಗೊತ್ತಿತ್ತು. ಅವರೆಲ್ಲ ಹೇಳಿದರು, ಗೆಳೆಯರೆಲ್ಲ ಹೇಳಿದರು, ನಾವು ಬರ್ತೇವೆ ಅಂತೇಳಿ ಹೇಳಿದರು. ಹಾಗಾಗಿ ಅವ್ರು ಕೂಡ ಸಿಕ್ಕಬಹುದಲ್ಲ ಅಂತ ಇನ್ನೂ ಖುಷಿ ಅವನಿಗೆ. ಹಾಗೆ ಬೆಳಗಾಯ್ತಾ? ಬೆಳಗಾದಾಗ ಏನು ನಿಂತಲ್ಲಿ ನಿಲ್ಲ, ಕೂತಲ್ಲಿ ಕೂತ ಕೂರಲ್ಲ ಅವನು. ಆ ಕಡೆ ಈ ಕಡೆ ಓಡಿಕೊಂಡು ಮತ್ತೆ ಓಡಿ ಬರೋದು. ಸಮಯ ಎಷ್ಟಾಯಿತು ಅಂತ ನೋಡೋದು. ಆಯಿತಾ ಮಧ್ಯಾಹ್ನ ಆಯಿತಾ, ಮಧ್ಯಾಹ್ನ ಎರಡು ಗಂಟೆ ಆಯಿತಾ ಊಟ ಆದರೆ, ಆಮೇಲೆ ಮೂರು ಗಂಟೆಗಲ್ವ ಸರಿಯಾಗಿ ಹೊರಡಬೇಕು ಅವರು. ಹೀಗೆ ಅಂತೂ ಇಂತೂ ಮೂರು ಮಂದಿನೂ ಊಟ ಮುಗಿಸಿ ಜಾತ್ರೆಗೆ ಹೊರಟರು, ಊರ ಜಾತ್ರೆ ಆಯಿತಾ. ಸ್ವಲ್ಪ ದಿನಗಳ ಹಿಂದೆಯೇ ಅಮ್ಮ ಈ ಶಶಿಗೊಂದು ಅಂಗಿ ತಂದಿದ್ರು, ನೀಲಿ ಬಣ್ಣದ ಉದ್ದ ತೋಳಿನ ಅಂಗಿ. ಅವನಿಗೆ ನೀಲ ಬಣ್ಣ ಅಂತ ಹೇಳಿದ್ರೆ ತುಂಬ ಇಷ್ಟ. ಈಗ ಅದನ್ನು ನಾನು ಹಾಕೋತಾನೆ ತುಂಬ ಬಿಗಿ ಆಗ್ತಾ ಇದೆ. ಅದಕ್ಕೆ ಅಮ್ಮ ಹೇಳಿದ್ರು, ನೋಡು ನೀನು ಸ್ವಲ್ಪ ದಪ್ಪ ಆಗ್ತಾ ಇದ್ದೀಯಾ, ತೋರ ಆಗ್ತಾ ಇದ್ದಿ, ಹಾಗಾಗಿ ನಿನಗೆ ಅದು ಬಿಗಿ ಆಗ್ತಾ ಇದೆ, ನೀನು ಬೇರೆ ಅಂಗಿ ಹಾಕೊಂತ. ಅವನು ಒಪ್ಪುದೇ ಇಲ್ವಲ್ಲ, ನಂಗೆ ಅದೇ ಅಂಗಿ ಬೇಕು ಅಂಥೇಳಿ ಅವನು ನೀಲಿ ಅಂಗಿಯನ್ನು ಬಿಗಿ ಆದರೂ ಅದನ್ನೇ ತೊಟ್ಕೊಳ್ತಾನೆ, ಅವನಿಗಿಷ್ಟ ಅಲ್ವ ಹಾಗಾಗಿ. ಮತ್ತು ಮೂರು ಮಂದಿನೂ ಬಸ್ಸಲ್ಲಿ ಜಾತ್ರೆ ನಡೆಯುವ ಜಾಗಕ್ಕೆ ಬರ್ತಾರೆ. ರಾಮಣ್ಣ ಹೇಳ್ತಾನೆ, ನೋಡು ಪುಟ್ಟ, ನೀನೇನು ಗೊತ್ತಾ, ಕೈ ಹಿಡ್ಕೊಂಡೇ ಇರಬೇಕು ನಮ್ಮದು, ನೋಡು ಜನರು ಎಷ್ಟಿದ್ದಾರೆ, ನಿಜ ನೋಡಿದ್ರೆ ಸಾವಿರಾರು ಜನ ಇದ್ದಾರೆ ಅಲ್ಲಿ, ಆ ಕಡೆ ಹೋಗ್ತಾರೆ ಈ ಕಡೆ ಹೋಗ್ತಾರೆ, ನೀನು ನೋಡು ತಪ್ಪಿಸ್ಕೊಂಡ್ರೆ ಮತ್ತೆ ಸಿಕ್ಕೋದು ಕಷ್ಟ. ಹಾಗಾಗಿ ಒಂದು ಕೈ ಅಮ್ಮನ ಕೈ ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಯಾರ್ದ ಕೈ ಹಿಡ್ಕೋಬೇಕು, ಅಪ್ಪನ ಕೈ ಹಿಡ್ಕೋಬೇಕು ಅಂತೇಳಿ ಆ ರಾಮಣ್ಣ ಹೇಳ್ತಾನೆ. ಸರಿ ಅಂತೇಳಿ, ಇಲ್ಲ ಇಲ್ಲ ನೀನು ಹಿಡ್ಕೊಳ್ಳೋದಲ್ಲ ನಾವು ಹಿಡ್ಕೋಬೇಕು ಅಂತೇಳಿ ಅಮ್ಮ ಹೇಳಿಬಿಟ್ಟು ಶಶಿಯ ಒಂದು ಕೈಯನ್ನು ಅಮ್ಮ, ಇನ್ನೊಂದು ಕೈಯನ್ನು ಅಪ್ಪ, ಮಧ್ಯೆ ಶಶಿ. ಹಾಗೆ ಕುಣಿತ ಕುಣಿತ ಅವನು ಮುಂದೆ ಮುಂದೆ ಹೋಗ್ತಾನೆ. ಹಾಗೆ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಜಾತ್ರೆ ಅಲ್ವಾ, ಯಾರೆಲ್ಲ ಇದ್ರು ಗೊತ್ತಾ? ಬಲೂನ್ ಮಾರೋರಿದ್ರು, ಅದು ಏನು ಬಣ್ಣ ಬಣ್ಣದ ಬಲೂನು, ಮತ್ತು ಆ ಬಲೂನ್ ಕೆಲವು ಇದೆಯಲ್ಲ ಅವೆಲ್ಲ ಗೊಂಬೆಗಳ ಥರ ಮಾಡಿದರು, ಬಣ್ಣ ಬಣ್ಣದ ಬಲೂನು ಮತ್ತು ಗೊಂಬೆಗಳ ಥರ ಇರುವ ಬಲೂನು. ಆ ಬೊಂಬೆ ಆ ಬಲೂನ್ ಮಾರುವ ಮಾಮ ಅಂತೂ ಒಂದೇ ಸವನೆ ಪಿ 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 ಅಂತ ಪಿ ಪಿ ಊದ್ತಾ, ಬನ್ನಿ ಮಕ್ಕಳೇ ಬಲೂನ್ ಕೊಂಡ್ಕೊಳ್ಳಿ ಬಲೂನ್ ಕೊಂಡ್ಕೊಳ್ಳಿ, ಗಿರಿಗಿಟ್ಟೆ ಇದೆ ಕೊಂಡ್ಕೊಳ್ಳಿ ಅಂತ ಕೂಗ್ತಾ ಇದ್ದ. ಶಶಿ ಅಮ್ಮ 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 ನಂಗೆ ಬಲೂನ್ ಬೇಕು ಅಂತ ಕೇಳ್ತಾನೆ. ಅದಕ್ಕೆ ಅಮ್ಮ ಹೇಳ್ತಾಳೆ, ನೋಡು ನಾವು ಜಾತ್ರೆಯಿಂದ ಹಿಂದಕ್ಕೆ ಹೋಗುವಾಗ ತಗೊಳ್ಳೋಣ, ನೀನು ಈಗ ಬಲೂನ್ ಕೈಯಲ್ಲಿ ಹಿಡ್ಕೊಂಡ್ರೆ ಅವರಿಗೆ ಇವರಿಗೆ ಎಲ್ಲ ತಾಗಿಸ್ಕೊಂಡು ತಾಗಿಸ್ಕೊಂಡು ಹೋಗ್ತೀಯ, ಈಗ ಬೇಡ ಅಂತ ಅಮ್ಮ ಹೇಳ್ತಾಳೆ. ಮತ್ತು ಅಲ್ಲಿ ಯಾರೆಲ್ಲ ಇರ್ತಾರೆ ಗೊತ್ತೇ, ಏನೆಲ್ಲ ಮಾರಾಟ ನಡೀತಾ ಇದೆ, ಬಟ್ಟೆ ಅಂಗಡಿ ಇರುತ್ತೆ, ಗೊಂಬೆ ಅಂಗಡಿ ಇರುತ್ತೆ, ತರಕಾರಿಗಳು ಅದನ್ನು ಎಷ್ಟು ಅಲಂಕಾರಿಕವಾಗಿ ಚಂದ ಜೋಡಿಸಿರ್ತಾರೆ. ನೀವು ನಿಮ್ಮೂರ ಜಾತ್ರೆಯಲ್ಲಿ ನೋಡಿದ್ದೀರಾ ಇಂಥದ್ದೆಲ್ಲ ಅಲ್ವಾ? ಮತ್ತು ಇನ್ನೇನು ಹಣ್ಣಂತೂ ಬಗೆ ಬಗೆದು ಆ ಊರಲ್ಲಿ ಸಿಕ್ಕಲ್ಲ, ಆ ಥರದ್ದೆಲ್ಲ ಪೇಟೆಯಿಂದ ಬಂದಿರುತ್ತೆ ಹಣ್ಣುಗಳು, ಆಯಿತಾ. ಇಷ್ಟು ಇದುವರೆಗೆ ಅವನು ಶಶಿ ನೋಡಿಲ್ಲ, ಡ್ರ್ಯಾಗನ್ ಫ್ರೂಟ್ ಅಂತೆ ಇನ್ನಂತೆ ಏನಂತೆ ಅವನು ಗೊತ್ತೇ ಇಲ್ಲ ಅದೆಲ್ಲ. ಅಪ್ಪ ಇದೆಲ್ಲ ಏನು ಹಣ್ಣು ಅಂತ ಅವನು ನೋಡ್ಕೊಂಡು ನೋಡಿಕೊಂಡು ಮುಂದೆ ಹೋಗ್ತಾನೆ. ಎಲ್ಲ ಆಮೇಲೆ ಕೊಡಿಸ್ತೀನಿ ಅಂತ ಅವನ ಅಪ್ಪ ಹೇಳ್ತಾರೆ, ಆಯಿತಾ. ಹಾಗೆ ಮುಂದೆ ಮುಂದೆ ಹೋಗ್ತಾ ಏನು ಗೊಂಬೆಗಳು ಅಂಗಡಿಯಲ್ಲಿ ಮಾತ್ರ ಅಲ್ಲ, ತರೇವಾರಿ ಬೇರೆ ಬೇರೆ ರೀತಿಯ ಗೊಂಬೆಗಳನ್ನು ಹಿಡ್ಕೊಂಡು ಮಾರ್ಕೊಂಡು ಬರೋರು ಇದ್ದಾರೆ. ಅಷ್ಟೇನೋ ಅಷ್ಟು ಅಲ್ಲ, ಇನ್ನೇನು ಗೊತ್ತಾ, ಒಂದು ಕಡೆ ಕಬ್ಬಿನ ನೀರು ಪಾನೀಯ, ಕಬ್ಬಿನ ಪಾನೀಯ, ಕಬ್ಬಿನ ಜ್ಯೂಸ್ ಮಾರೋರಿದ್ದಾರೆ, ಚುರುಮುರಿ ಮಾರೋರಿದ್ದಾರೆ. ನನಗೆ ಅಪ್ಪ ಅಪ್ಪ ನನಗೆ ಚುರುಮುರಿ ಬೇಕು ಅಂತ ಶಶಿ ಕೇಳ್ತಾನೆ. ಆವಾಗ ಅಪ್ಪ ಅವನಿಗೆ ಚುರುಮುರಿ ಕೊಡಿಸ್ತಾರೆ. ಚುರುಮುರಿ ತಿಂದಾದ್ಮೇಲೆ ತುಂಬ ಬಾಯಾರಿಕೆ ಆಗುತ್ತೆ ಅಲ್ವಾ, ಅವನು ಕಬ್ಬಿನ ಹಾಲು ಕುಡಿತಾನೆ. ಆ ಎಷ್ಟು ಸವಿಯಾಗಿದೆ ಅಂಥೇಳಿ ಖುಷಿ ಖುಷಿಯಾಗಿ ಮುಂದೆ ಹೋಗ್ತಾರೆ ಅವರು. ಮತ್ತು ಈ ರಾಮಣ್ಣ ಮತ್ತು ಸೀತಕ್ಕ ಒಂದು ಅಂಗಡಿ ಮುಂದೆ ಏನೋ ಖರೀದಿ ಮಾಡಬೇಕು ಅಂತ ನಿಲ್ತಾರೆ. ಅವರಿಗೇನೋ ಬೇಕಾಗಿತ್ತು, ಆಯಿತಾ. ಆ ಖರೀದಿ ಮಾಡೋಕ್ಕೆ ಅಂತ ನಿಂತಾಗ ಶಶಿ ಅಲ್ಲೇ ಇರ್ತಾನ ನಿಂತ್ಕೊಂಡು, ಯಾಕಂದರೆ ಕೈ ಬಿಟ್ಟಿರಲ್ಲ ಒಂದು ಅಪ್ಪ ಅಮ್ಮನ, ಅಪ್ಪ ಅಮ್ಮ ಅವನು ಕೈ ಹಿಡ್ಕೊಂಡೇ ಇದ್ದರು. ಆವಾಗ ಅಲ್ಲೊಬ್ಬ ಕರಡಿ ಕುಣಿಸೋನು ಬರ್ತಾನೆ. ಕರಡಿ ವೇಷ ಅಲ್ಲ ಆಯಿತಾ, ನಿಜವಾದ ಕರಡಿ ಆಯಿತಾ. ಅವನು ಇದುವರೆಗೆ ಇಂಥ ಒಂದು ಚಂದದ ಕರಡಿ ನೋಡಿರಲಿಲ್ಲ. ನೋಡಿದ್ದ ಅವನು ಮೃಗಾಲಯದಲ್ಲಿ ಕರಡಿ ನೋಡಿದ್ದ, ಅದು ಸ್ವಲ್ಪ ದೊಡ್ಡ ಇತ್ತು, ಇದು ಪುಟಾಣಿ ಪುಟ್ಟ ಕರಡಿ, ಅದು ಎಷ್ಟು ಚಂದ ಕುಣಿತಾ ಇತ್ತು ಗೊತ್ತಾ. ಹಾಗಾಗಿ ಶಶಿ ಆ ಕರಡಿನ ನೋಡ್ತಾ ನಿಂತ, ನೋಡ್ತಾ ನೋಡ್ತಾ ನಿಂತನ. ಹಾಗೆ ಅವನ ಅಪ್ಪ ಅಮ್ಮ ಅದು ಎಷ್ಟೊತ್ತಿಗೆ ಅವನ ಕೈ ಬಿಟ್ರೋ, ಅವ್ರು ಏನೋ ಖರೀದಿ ಮಾಡ್ತಾ ಇದ್ದಾರಲ್ಲ ಅದನ್ನು ನೋಡಬೇಕು ಅಂತ ಅವ್ರ ಕೈ ಮುಂದೆ ಮಾಡಿರಬೇಕು. ಇವನು ಹೀಗೆ ಕರಡಿನ ನೋಡ್ತಾ ನೋಡ್ತಾ ಈ ಕಡೆ ನೋಡಿದಾಗ ಅಲ್ಲಿ ಮುಂದೆ ಅವನ ಅಪ್ಪ ಅಮ್ಮ ಹೋಗ್ತಾ ಇದ್ದಾರೆ. ಅರೆ ನನ್ನ ಅಪ್ಪ ಅಮ್ಮ ಮುಂದೆ ಹೋಗ್ತಾ ಇದ್ದಾರೆ ಅಂತೇಳಿ ಅವನು ಓಡ್ಕೊಂಡು ಮುಂದೆ ಹೋಗ್ತಾ ಹೋಗ್ತಾ ಇದ್ದ. ಹೋಗ್ತಾ ಹೋಗ್ತಾ ಇದ್ನಾ, ಹೇಳಬೇಕು ಅಂದರೆ ಅವರಿಬ್ಬರು ಅವನ ಅಪ್ಪ ಅಮ್ಮ ಆಗಿರಲಿಲ್ಲ. ಅವನ ಅಪ್ಪ ಅಮ್ಮ ತೊಟ್ಟಂಥ ಬಟ್ಟೆ ಉಡುಪನ್ನೇ ಅವರು ಕೂಡ ಧರಿಸಿದ್ರು. ಹೀಗಾಗಿ ಹಿಂದಿನಿಂದ ನೋಡಿದ್ನಲ್ಲ, ಹಾಗಾಗಿ ಅಪ್ಪ ಅಮ್ಮ ಅಂತ ಅವನು ತಿಳ್ಕೊಂಡಿದ್ದ ಪಾಪ ಶಶಿ. ಓಡಿ ಹೋಗಿ ನೋಡ್ತಾನೆ, ಅವರು ಅವನ ಅಪ್ಪ ಅಮ್ಮ ಅಲ್ಲ, ಅರೆ ನಮ್ಮ ಅಪ್ಪ ಅಮ್ಮ ಎಲ್ಲಿದ್ದಾರೆ ಅಂತೇಳಿ ಹಿಂದೆ ತಿರುಗಿ ನೋಡಿ ಓಡ್ಕೊಂಡು ಅಂಗಡಿ ಹತ್ರ ಬರ್ತಾನೆ. ಆದರೆ ಏನಾಗಿದೆ ಗೊತ್ತಾ, ಅವನು ಸುಮಾರು ದೂರ ಮುಂದೆ ಹೋಗಿದ್ನಲ್ಲ, ಹಿಂದಕ್ಕೆ ಬರುವಾಗ ಅವನ ಅಪ್ಪ ಅಮ್ಮನು ಶಶಿ ಎಲ್ಲಿದ್ದಾನೆ ನೋಡ್ತಾರೆ, ಶಶಿ ಇಲ್ಲ. ಗಾಬರಿಯಿಂದ ಅವರು ಕೂಡ ಶಶಿಯನ್ನು ಹುಡುಕ್ತಾ ಹುಡುಕ್ತಾ ಮುಂದೆ ಹೋಗ್ತಾರೆ. ಜನ ಅಂದರೆ ಏನು ಜನ ಗೊತ್ತಾ, ದಿಮಿ ದಿಮಿ ಅಂತ ಹೇಳ್ತಾರಲ್ಲ ಆ ರೀತಿ ಜನ. ಗಂಡಸರಿದ್ದಾರೆ, ಹೆಂಗಸರಿದ್ದಾರೆ, ಮಕ್ಕಳಿದ್ದಾರೆ, ಮುದುಕರಿದ್ದಾರೆ. ಎಲ್ಲಿ ಅಂತ ಶಶಿಯನ್ನು ಹುಡುಕೋದು? ಮತ್ತು ಜಾತ್ರೆ ಅಲ್ವಾ, ಒಂದು ಕಡೆಯಿಂದ ಬಲೂನವರು ಕೂಗೋದು, ಇನ್ನೊಂದು ಕಡೆಯಿಂದ ನಾಟಕ ಆಗ್ತಾ ಇದೆ, ಮತ್ತೊಂದು ಕಡೆ ನೃತ್ಯ ಆಗುತ್ತೆ. ಧ್ವನಿ ವರ್ಧಕದ ಶಬ್ದ ಅಂದರೆ ಏನದು, ಕಿವಿ ತೂತಾಗುವ ಹಾಗೆ ಮೈಕದು ಶಬ್ದ ಆಯಿತಾ. ತಪ್ಪೇ ಬಾಗ್ಬಿಡ್ತಾರೆ ಅವನ ತಂದೆ ತಾಯಿ. ಅಯ್ಯೋ ಶಶಿ ಶಶಿ ಎಲ್ಲಿದ್ಯಾ ಎಲ್ಲಿದ್ಯಾ ಅಂತ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ. ಗಾಬರಿಯಿಂದ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅವರಿಗೆ ಆಯಿತಾ. ಶಶಿದು ಪಾಡು ಅದೇ ರೀತಿ. ಅವನು ಕೂಡ ಅಂತ ಅಳಕ್ಕೆ ಶುರು ಮಾಡ್ತಾನೆ. ಆಗ ಅವನ ಪಕ್ಕ ಒಬ್ಬ ದಪ್ಪ ಆಸಾಮಿ ನಿಂತಿರ್ತಾನೆ. ಅವನು ಕೇಳ್ತಾನೆ, ಏನು ಏನು ಪುಟ್ಟ ನೀನು ಅಳ್ತಾ ಇದ್ದೀಯಾ ಅಂತ ಕೇಳ್ತಾನೆ ಆಯಿತಾ. ಅವನು ಹೇಳ್ತಾನೆ, ನಮ್ಮ ಅಮ್ಮ ನಮ್ಮ ಪಪ್ಪ. ಮತ್ತೆ ಅವನಿಗಾಯಿತು, ಏನಾದರೂ ಈ ಮನುಷ್ಯ ಕಳ್ಳಾದರೆ, ನನ್ನನ್ನು ಹಿಡ್ಕೊಂಡು ಹೋದರೆ, ಮಾರಾಟ ಮಾಡಿದ್ರೆ, ಹೀಗೆಲ್ಲ ಅವನ ಕತೆ ಕೇಳಿದ್ದ. ಅವನಮ್ಮ ಯಾವಾಗಲೂ ಹೇಳ್ತಾ ಇದ್ಲು, ನೋಡು ನೀನು ಆ ಥರ ಎಲ್ಲ ನಿನಗೆ ಗುರ್ತ ಇಲ್ಲದವ್ರ ಜೊತೆ ಹೋಗಬಾರ್ದು, ಅವ್ರು ಏನು ಕೊಟ್ಟರು ಅದನ್ನು ತಿನ್ನಬಾರ್ದು ಅಂತ ಹೇಳ್ತಾ ಇದ್ಲಲ್ಲ ಅಮ್ಮ. ಹಾಗಾಗಿ ಅವನು ಏನು ಹೇಳದೆ ಅಲ್ಲಿ ತಪ್ಪಿಸ್ಕೊಂಡು ಈ ಕಡೆ ಬರ್ತಾನೆ ಆಯಿತಾ. ಮತ್ತೆ ಹೀಗೆ ತಪ್ಪಿಸ್ಕೊಂಡು ಬಂದು ಬಂದು ಮುಂದೆ ಬಂದನ, ಒಂದು ಕಡೆ ನಾಟಕ ನಡೀತಾ ಇರುತ್ತೆ. ಅವನು ಹೀಗೆ ನೋಡ್ತಾನೆ, ಅವನಿಗೆ ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ ಅಲ್ಲ, ಓದಲಿಕ್ಕೂ ಚೆನ್ನಾಗಿ ಬರುತ್ತೆ. ಅಲ್ಲಿ ಹೇಳ್ತಾ ಇರ್ತಾರೆ, ಕೇಳಿರಿ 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 ಜನರೇ ಕೇಳಿರಿ, ಮಹಿಳೆಯರೇ ಪುರುಷರೇ ಮಕ್ಕಳೇ ಎಲ್ಲರೂ ಕೇಳಿ, ಈಗ ನಡೆಯಲಿದೆ ನಾಟಕ ವೀರ ಅಭಿಮನ್ಯು. ವೀರ ಅಭಿಮನ್ಯು ಭಾರಿ ಖುಷಿ ಆಯಿತು ಶಶಿಗೆ. ಅವನಿಗೆ ನಮ್ಮ ಅಮ್ಮ ಅಪ್ಪ ಆ ಕಡೆ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಅನ್ನೋದು ಮರ್ತೇ ಹೋಯಿತು. ಯಾಕೆ ಅಂತ ಹೇಳಿದ್ರೆ ವೀರ ಅಭಿಮನ್ಯು ಕತೆ ಅವನ ಅಮ್ಮ ಹೇಳಿದ್ರು ಅವನಿಗೆ. ಅವನಿಗೆ ಎಷ್ಟು ಇಷ್ಟ ಆಗಿತ್ತದು, ಎಷ್ಟು ಸಲ ಕೊನೆಗೆ ಅತ್ತೆ ಬಿಟ್ಟಿದ್ದ ಅವನು ಕಥೆಯಲ್ಲಿ. ಮತ್ತೆ ಅದೆಲ್ಲ ಕತೆ ಅಳಬಾರ್ದು ಅಂತ ಅಮ್ಮ ಸಮಾಧಾನ ಮಾಡಿ, ನೀನು ಕೂಡ ಧೈರ್ಯದಿಂದ ಇರಬೇಕು ಅಂತೆಲ್ಲ ಹೇಳ್ತಾ ಇದ್ರಲ್ಲ. ಹಾಗಾಗಿ ನಾಟಕ ನೋಡೋಣ ಅಂತ ನೋಡ್ತಾ ಕೂತ ನೋಡ್ತಾ ಕೂತ ನಾಟಕ. ವಾವ್, ಏನು ವೀರ ಅಭಿಮನ್ಯು ಎಷ್ಟು ಚೆನ್ನಾಗಿ ಮಾತಾಡ್ತಾನಲ್ಲ, ಹಾಡು ಬೇರೆ ಹೇಳ್ತಾನೆ ಆಯಿತಾ. ವೀರ ಅಭಿಮನ್ಯು ಯುದ್ಧ ನಡೆಯೋಕ್ಕೆ ಶುರುವಾಯಿತು. ವೀರ ಅಭಿಮನ್ಯು ಚಕ್ರವ್ಯೂಹ ನುಗ್ಗಿ ಆಯಿತು. ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಅವನ ಮೇಲೆ ದಾಳಿ ನಡೀತಾ ಇತ್ತು.
ನೋಡ್ತಾ ಇದ್ದಾನೆ ನೋಡ್ತಾ ಇದ್ದಾನೆ ಶಶಿ. ತಕ್ಷಣ ಅವನಿಗೆ ಅಮ್ಮ ಅಪ್ಪನ ನೆನಪಾಯಿತು. ಹೂ ಅಂತ ಮತ್ತೆ ಅಳತೊಡಗಿದ. ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತ ಆಯ್ತು ಅವನಿಗೆ. ಮತ್ತೆ ಅವನಿಗೊಂದು ಯೋಚನೆ ಬಂತು. ಅಲ್ಲಿ ಧ್ವನಿವರ್ಧಕದಲ್ಲಿ ಕೂಗ್ತಾ ಇದ್ದಾರಲ್ಲ, ಅವ್ರಿಗೆ ಹೋಗಿ ನಾನು ದೂರು ಕೊಡ್ತೀನಿ. ಅವನು ನಿಜವಾಗಿ ಅವನು ಫೋನ್ ಮಾಡ್ಬೋದಿತ್ತು ಯಾರ ಹತ್ರ ಆದರೂ, ಅಂಗಡಿಗೆ ಏನಾದರೂ ಹೇಳಿ ನಮ್ಮ ಅಮ್ಮ ಅಪ್ಪ ಕಾಣ್ತಾ ಇಲ್ಲ. ಆದರೆ ಏನು ಗೊತ್ತಾ, ಅವನಿಗೆ ಅಮ್ಮನ ಫೋನ್ ನಂಬರೂ ಇಲ್ಲ, ಗೊತ್ತಿಲ್ಲ ಅವನಿಗೆ, ಅಪ್ಪಂದು ಗೊತ್ತಿಲ್ಲ. ಅವನು ತಿಳ್ಕೊಂಡು ಇಟ್ಕೋಬೇಕಿತ್ತಲ್ವ, ಗೊತ್ತೇ ಇಲ್ಲ ಅವನಿಗೆ. ಮತ್ತು ಏನು ಅವನಿಗೆ ಮನಸ್ಸಿಗೆ ವೀರಾಭಿಮನ್ಯು ನಾಟಕ ನೋಡಿದ್ನಲ್ಲ, ಚೂರು ಧೈರ್ಯ ಬಂದಿತ್ತು. ಪಾಪ ಬರೀ ಎಂಟು ವರ್ಷದ ಕಂದ ಅದು. ಆದರೂ ನೋಡಿ ಎಂಥ ಧೈರ್ಯ ಮಾಡಿಕೊಂಡು ಓಡಿಕೊಂಡು ಅವನು ವೇದಿಕೆಗೆ ಬಂದ, ಸ್ಟೇಜಿಗೆ ಬಂದ. ಅಲ್ಲಿ ಬಂದು ಆ ಮೈಕ್ ಇಟ್ಕೊಂಡಿದ್ರಲ್ಲ, ಏನೋ ಧ್ವನಿವರ್ಧಕದಲ್ಲಿ ಮಾತಾಡುವವರು ಇದ್ದರೆ ನಿಂತಿದ್ರಲ್ಲ, ಅವ್ರ ಹತ್ರ ಬಂದು ಹೇಳ್ತಾನೆ, ನನ್ನ ಅಪ್ಪ ಅಮ್ಮ ನನಗೆ ಕಾಣ್ತಾ ಇಲ್ಲ ಅಂತ ಅಳಕ್ಕೆ ಶುರು ಮಾಡ್ತಾನೆ. ಆವಾಗ ಅವ್ರು ಕೇಳ್ತಾರೆ, ಅವ್ರ ಫೋನ್ ನಂಬರ್ ಏನು ಪುಟ್ಟ ಅಂತ. ನಂಗೆ ಗೊತ್ತಿಲ್ಲ ಫೋನ್ ನಂಬರು ಅಂತ ಹೇಳ್ತಾನೆ. ಆಗ ಅವ್ರು ಹೇಳ್ತಾರೆ, ಸರಿ ಸರಿ ನೀನೀಗ ಅಳ್ಬೇಡ, ಅವ್ರ ಹೆಸರೇನು ಕೇಳ್ತಾನೆ. ಇನ್ನು ಪುಟಾಣಿ ಮಕ್ಕಳಾದರೆ ನಮ್ಮ ಅಮ್ಮನ ಹೆಸರು ಅಮ್ಮ, ಅಪ್ಪನ ಹೆಸರು ಅಪ್ಪ ಅಂತ ಹೇಳ್ತಿದ್ರಲ್ವ. ಆದರೆ ಶಶಿಗೆ ಅಪ್ಪ ಅಮ್ಮನ ಹೆಸರು ಗೊತ್ತಿದೆ. ಅವನು ಹೇಳ್ತಾನೆ, ನಮ್ಮ ಅಮ್ಮನ ಹೆಸರು ಏನು ಸೀತಕ್ಕ, ಅಪ್ಪನ ಹೆಸರೇನು ರಾಮಣ್ಣ ಅಂತ ಹೇಳ್ತಾನೆ. ಆಗ ಅವರು ಜೋರಾಗಿ ಅಲ್ಲಿ ಕೂಗ್ತಾರೆ, ಎಲ್ಲೇ ಇದ್ದರೂ ರಾಮಕ್ಕ ಮತ್ತು ಸೀತಕ್ಕ, ರಾಮಕ್ಕಲ್ಲ ಸೀತಕ್ಕ ಮತ್ತು ರಾಮಣ್ಣ ಇಲ್ಲಿಗೆ ಬರಬೇಕು, ವೇದಿಕೆಗೆ ಬರಬೇಕು, ನಿಮ್ಮ ಮಗ ಶಶಿಕಾಂತ ಇಲ್ಲಿ ನಮ್ಮ ಜೊತೆ ಇದ್ದಾನೆ, ಅವನನ್ನು ಕರ್ಕೊಂಡು ಹೋಗಿ ಅಂತ ಹೇಳ್ತಾನೆ. ಮತ್ತು ನೀನು ಹೇಳ್ಕಂದ ಅಂತ ಹೇಳಿದಾಗ, ಅಮ್ಮ ಅಪ್ಪ ನಾನು ಇಲ್ಲಿದ್ದೀನಿ ಬನ್ನಿ ಅಂತ ಕೂಗ್ತಾನೆ ಅವನು, ಆಯಿತಾ. ಆವಾಗ ಅಲ್ಲೆಲ್ಲ ಹುಡುಕ್ತಾ ಇದ್ರಲ್ಲ, ಯಾರು ಹೇಳಿ, ಅವರಿಗೂ ಕೂಡ ಇಲ್ಲಿ ಬಂದು ವೇದಿಕೆಯಲ್ಲಿ ಕೂಗ್ಬೋದು ಅಂತ ಗೊತ್ತಾಗಲಿಲ್ಲ. ಆದರೂ ಅದು ಸ್ವಲ್ಪ ಅಪಾಯ ಕೂಡ ಅಲ್ವ, ಆ ಕೂಗೋದು ಕೂಡ. ಹಾಗಾಗಿ ಅವ್ರೇನು ಮಾಡ್ತಾರೆ, ಈಗ ವೇದಿಕೆಯಿಂದ ಆ ರೀತಿ ಕೂಗು ಕೇಳಿದಾಗ ಅಲ್ಲಿ ಯಾರೋ ಶಶಿ ಇದ್ದಾನೆ ಅಂತ ಗೊತ್ತಾದಾಗ ಧಾವಿಸ್ಕೊಂಡು ಓಡ್ಕೊಂಡು ಅಲ್ಲಿಗೆ ಹೋಗ್ತಾರೆ ಅವರು. ಅಲ್ಲಿ ಹೋಗಿ ನೋಡ್ತಾರೆ, ಶಶಿ ನಿಂತಿದ್ದಾನೆ, ಅವ್ರ ಪ್ರೀತಿಯ ಕಂದ. ಅವ್ರಿಗೆಷ್ಟು ಸಂತೋಷ ಆಯಿತಾ, ಜೋ ಗಟ್ಟಿ ಬಿಗಿಯಾಗಿ ಅಪ್ಪಿಡ್ಕೋತಾರೆ. ಯಾಕಂದ ನೀನು ತಪ್ಪಿಸ್ಕೊಂಡು ಹೋದೆ ಅಂತ ಅಮ್ಮನಿಗೆ ಕಣ್ಣೀರೇ ಬರುತ್ತೆ. ಆ ಕಣ್ಣೀರಿಗೆ ಏನು ಹೆಸರು ಗೊತ್ತಾ ನಿಮಗೆ? ಆನಂದ ಬಾಷ್ಪ, ಸಂತೋಷದಿಂದ ಬಂದ ಕಣ್ಣೀರದು. ಕಂದ ಸಿಕ್ಕಿದ್ನಲ್ಲ, ಮಗ ಸಿಕ್ಕಿದ್ನಲ್ಲ.
ನೋಡಿದ್ರೆ ಮಕ್ಕಳೇ, ಎಷ್ಟು ಜಾಗ್ರತೆಯಾಗಿರಬೇಕು. ತುಂಬ ಜನರು ಸೇರಿರುವಲ್ಲಿ ಸಂತೆಗೆಲ್ಲ ಹೋದಾಗ ಅಲ್ವಾ, ತುಂಬ ಜಾಗರೂಕತೆಯಿಂದ ಇರಬೇಕು. ಅಪ್ಪ ಅಮ್ಮನ ಜೊತೆಗೇ ಇರಬೇಕು ಮಕ್ಕಳು, ಮತ್ತು ಫೋನ್ ನಂಬರ್ ತಿಳ್ಕೊಂಡಿರ್ಬೇಕು ಅಪ್ಪ ಅಮ್ಮಂದು ಅಲ್ವಾ. ಮತ್ತು ಭಯ ಪಡಬಾರ್ದು, ಹೆದರಬಾರ್ದು, ಜಾಣತನದಿಂದ ಈ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು. ಏನಾದರೂ ಆ ರೀತಿ ತಪ್ಪಿ ಹೋಗುವ ಸಂದರ್ಭ ಬಂದರೆ ನೀವೆಲ್ಲ ಜಾಣರಲ್ವಾ, ಜೋಪಾನವಾಗಿ ಇರ್ತೀರಲ್ಲ. ಕಥೆಯನ್ನು ಆಲಿಸಿದ್ದಕ್ಕೆ ಏನು ಹೇಳಿ ಧನ್ಯವಾದಗಳು. ಮತ್ತೊಮ್ಮೆ ನಿಮ್ಮ ಮುಂದೆ ಇನ್ನೂ ಚಂದದ ಕಥೆಯೊಂದಿಗೆ, ಬಹಳ ಕುತೂಹಲಕರವಾದ ಕಥೆಯೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಓ ಹೇಳಕ್ಕೆ ಮರ್ತುಬಿಟ್ಟೆ ನೋಡಿ, ನಾನು ಹೇಳಿದ ಕತೆ ಇದೇ ಪುಸ್ತಕ. ಇಲ್ಲಿ ನೋಡಿ, ಚಿನ್ನದ ಮೀನು ಇದೆಯಲ್ಲ, ಈ ಚಿನ್ನದ ಮೀನು ಪುಸ್ತಕದಿಂದ ನಾನು ಹೇಳಿದ ಕತೆ ರಾಮಾಪುರದ ಸೀತಕ್ಕ ಮತ್ತು ರಾಮಣ್ಣ. ಈ ಪುಸ್ತಕ ಬರೆದವರು ಯಾರು ಗೊತ್ತಾ? ನಿಮ್ಮ ಪ್ರೀತಿಯ Leela Mannala. Thank you.